ನಮಸ್ಕಾರ ರೈತ ಬಾಂಧವರೇ, ನಾನು ಡಾಕ್ಟರ್ Sanjay MT ಅಂತ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕನಾಗಿ ಅಖಿಲ ಭಾರತ ಸುಸಂಘಟಿತ ಸಂಶೋಧನಾ ಪ್ರಾಯೋಜನೆ ಸಮಗ್ರ ಕೃಷಿ ಪದ್ಧತಿಗಳು ವಿಭಾಗದಲ್ಲಿ ಮುಖ್ಯಸ್ಥನಾಗಿದ್ದೇನೆ. ಇಲ್ಲಿ ಕೃಷಿ ಮೇಳದಲ್ಲಿ ನಾವು ನವೆಂಬರ್ 13ರಿಂದ 16ರವರೆಗೂ ನಾವು ರೈತರಿಗೆ ಸಮಗ್ರ ಕೃಷಿ ಮಾಡೋದ್ರಿಂದ ಹೇಗೆ ರೈತರ ಆದಾಯ ಜಾಸ್ತಿ ಆಗುತ್ತೆ ಮತ್ತು ಮಣ್ಣಿನ ಫಲವತ್ತತೆ ಹೇಗೆ ಜಾಸ್ತಿ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನೀರಾವರಿಯಲ್ಲಿ ರೈತರು ಹೇಗೆ ಸಮಗ್ರ ಕೃಷಿಯನ್ನ ಮಾಡ್ಬೋದು ಅಂತ. ಸೊ ಸಮಗ್ರ ಕೃಷಿಯಲ್ಲಿ ಮುಖ್ಯವಾಗಿ ಬೆಳೆಗಳ ಆಯ್ಕೆ ಬರುತ್ತೆ. ಬೆಳೆಗಳು ಬಂದಾಗ ನೀರಾವರಿ ವ್ಯವಸ್ಥೆ ಇದ್ದಲ್ಲಿ ನಾವು ಒಂದು ವಾಣಿಜ್ಯ ಬೆಳೆಗಳಾದ ಎಲೆಕೋಸು ಇರ್ಬೋದು, ಅಥವಾ ಸೂರ್ಯಕಾಂತಿ ಇರ್ಬೋದು, ಅಥವಾ ರೋಸ್ ಇರ್ಬೋದು, ಅಥವಾ ಸುಗಂಧರಾಜ ಇರ್ಬೋದು. ಅದೇ ಥರ ರೈತರು ತಮ್ಮ ಮನೆಗೆ ಬೇಕಾದ ರಾಗಿ, ತೊಗರಿಯನ್ನು ಅಂತರ ಬೆಳೆಯಾಗಿ ಬೆಳ್ಕೊಂಡು ತಮ್ಮ ಮನೆಗೆ ಧಾನ್ಯದ ಒಂದು ಸಂಗ್ರಹಣೆ ಮಾಡ್ಕೋಬೋದು. ಮತ್ತು ಇರುವ ಜಮೀನಿನಲ್ಲಿ ಅವರು ಒಂದು ಕೊಟ್ಟಿಗೆ ನಿರ್ಮಾಣ ಮಾಡಿಕೊಂಡು ಹಸುಗಳ ಸಾಕಾಣಿಕೆಯನ್ನು ಮಾಡ್ಬೋದು. ಹೈನುಗಾರಿಕೆಯಿಂದ ರೈತರಿಗೆ ಒಂದು ನಿರಂತರ ಆದಾಯ ಬರುತ್ತೆ. ಜೊತೆಯಲ್ಲಿ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಇವು ರೈತರಿಗೆ ಒಂದು ATM ಅಂತಲೇ ಹೇಳ್ತೀವಿ, ಎನಿ ಟೈಮ್ ಮನಿ ಅಂತ. ಅಂದರೆ ಅವ್ರಿಗೆ ಲಿಕ್ವಿಡ್ ಕ್ಯಾಶ್ ಇದ್ದಾಗೆ ತಮ್ಮ ಸಂಕಷ್ಟವನ್ನು ದೂರ ಮಾಡಲು ಇವುಗಳನ್ನ ಬಳಸ್ಕೋಬೋದು. ಜೊತೆಯಲ್ಲಿ ಇಲ್ಲಿ ಬರುವಂಥ ಸಾವಯವ ಪದಾರ್ಥ ಏನು ತ್ಯಾಜ್ಯ ಬರುತ್ತೆ ಅದನ್ನು ಗೊಬ್ಬರವಾಗಿ ಅವರು ಇಲ್ಲಿ ಬಳಸ್ಕೋಬೋದು. ಸೊ ಇಲ್ಲಿ ಎರೆಹುಳ ಗೊಬ್ಬರವನ್ನು ಅವರು ಉತ್ಪಾದನೆ ಮಾಡಿ ಜಮೀನಿನಲ್ಲಿ ರಾಸಾಯನಿಕ ಗೊಬ್ಬರಗಳ ಬಳಕೆಯನ್ನು ಕಡಿಮೆ ಮಾಡ್ತಾ ಮಾಡ್ತಾ ಈ ಸಾವಯವ ಗೊಬ್ಬರಗಳ ಬಳಕೆಯನ್ನು ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು. ಮತ್ತೆ ಇಲ್ಲಿ ನಾವು ನೈಸರ್ಗಿಕವಾಗಿ ಕೆಲವು ಪಕ್ಷಿಗಳಿಂದ ಹೇಗೆ ಕೀಟ ನಿರ್ವಹಣೆ ಮಾಡ್ಬೋದು ನೋಡಿ. ಈಗ ರೈತರು ತಮ್ಮ ಬೆಳೆಗಳ ಮಧ್ಯದಲ್ಲಿ ಬರ್ಡ್ ಪರ್ಚೇಸ್ ಅಂತ ಹೇಳ್ತೀವಿ. ಅಂದ್ರೆ ಕವಲುಗೂಟಗಳನ್ನ ಕೊಟ್ಟಾಗ ಆ ಕವಲುಗೂಟಗಳ ಮೇಲೆ ಪಕ್ಷಿಗಳು ಕೂರುತ್ತೆ. ಆ ಪಕ್ಷಿಗಳು ಕೀಟಗಳು ಬರುವ ಅಥವಾ ಫೀಲ್ಡಲ್ಲಿ ಬರುವ ಕೀಟಗಳನ್ನ ತಿನ್ನತ್ತೆ. ಅದೇ ತರ ನಮಗೆ ಈ ಗೂಬೆ ಅನ್ನೋದು, ಯಾರಿಗಾರು ನಾವು ಬೈಬೇಕಾದ್ರೆ ಗೂಬೆ ಅಂತೀವಿ, ಆದರೆ ಗೂಬೆಯಿಂದ ಆಗುವ ಉಪಯೋಗಗಳು ನಾವು ಮನಗಂಡಿಲ್ಲ. ಇದು ರಾತ್ರಿ ಹೊತ್ತು ಆಕ್ಟಿವ್ ಇರುವಂತ ಒಂದು ಪಕ್ಷಿ. ಇದು ಏನ್ ಮಾಡುತ್ತೆ, ರಾತ್ರಿ ಹೊತ್ತು ಕೀಟಗಳ ಒಂದು ಹಾವಳಿಯನ್ನ ನಿಯಂತ್ರಣದಲ್ಲಿಡುತ್ತೆ. ಇದು ತಮಗೋಸ್ಕರ ಕೆಲವು ಕೀಟಗಳನ್ನ ತಿಂದಾಗ ನಮಗೆ ಕೀಟ ನಿರ್ವಹಣೆ ಆಗತ್ತೆ. ಅದೇ ತರ ಇಲ್ಲಿ ನಿಮಗೆ ಒಂದು ಮಳೆಯಾಶ್ರಿತ ಒಂದು ಸಾವಯವ ಕೃಷಿಯನ್ನ ಇಲ್ಲಿ ತೋರಿಸ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು, ರೈತರು ಮಳೆ ಆಶ್ರಯದಲ್ಲಿ ಒಂದು ಕೃಷಿ ಹೊಂಡವನ್ನ ನಿರ್ಮಾಣ ಮಾಡಿಕೊಂಡು ಈ ಕೃಷಿ ಹೊಂಡದಲ್ಲಿ ಮೀನುಗಳ ಸಾಕಾಣಿಕೆಯನ್ನ ಮಾಡ್ಬೋದು. ಜೊತೆಯಲ್ಲಿ ಅವರು ಅವುಗಳ ಮೇಲ್ಗಡೆ ಒಂದು ಕುರಿ ಸಾಕಾಣಿಕೆ ಅಥವಾ ಕೋಳಿ ಸಾಕಾಣಿಕೆಯನ್ನ ಮಾಡಿದ್ರೆ ಇದರಿಂದ ಬರುವಂತ ಇಕ್ಕೆ ಅಥವಾ ಏನು ವೇಸ್ಟ್ ಇದೆ ಅದು ಮೀನುಗಳಿಗೆ ಆಹಾರ ಆಗುತ್ತೆ. ಮೀನುಗಳು ಕೂಡ ತಿಂದ ನಂತರ ಅದರ ಇಕ್ಕೆಯನ್ನ ನಾವು ಒಂದು ಪೌಷ್ಟಿಕ ನೀರಾಗಿ ಈ ತೋಟಗಳಿಗೆ ನಾವು ಹರಿಸ್ಕೋಬಹುದು. ಜೊತೆಯಲ್ಲಿ ಇಲ್ಲಿ ಬರುವಂತ ಒಂದು ಶೆಡ್ಡು ಅಥವಾ ಕುರಿ ಸಾಕಾಣಿಕೆ ಇವುಗಳನ್ನ ಬಳಸ್ಕೊಂಡು ನಾವು ಒಂದು ಕೊಟ್ಟಿಗೆ ಗೊಬ್ಬರನಾರು ತಯಾರು ಮಾಡ್ಕೋಬಹುದು, ಇಲ್ಲ ಅಂದ್ರೆ ಎರೆಹುಳ ಗೊಬ್ಬರ ತಯಾರು ಮಾಡ್ಬೋದು. ಈ ಗೊಬ್ಬರಗಳನ್ನ ನಾವು ನಿಯಮಿತವಾಗಿ ಜಮೀನಿಗೆ ಬಳಸ್ತಾ ಹೋದಷ್ಟು ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ. ಮತ್ತು ನಮಗೆ ಮುಖ್ಯವಾಗಿ ಇವತ್ತು ಬೇಕಾಗಿರೋದು ಒಂದು ಸ್ವಚ್ಛವಾದ ಆಹಾರ, ಸ್ವಚ್ಛವಾದ ಒಂದು ಪರಿಸರ. ಸೊ ಹಾಗಾಗಿ ನಾವು ಸ್ಲೋಲಿ ಸಮಗ್ರ ಕೃಷಿಯನ್ನ ನಾವು ಮಾಡ್ತಾ ಹೋದಷ್ಟು ರಾಸಾಯನಿಕಗಳ ಬಳಕೆಯನ್ನು ಕಡಿಮೆ ಮಾಡ್ತೀವಿ ಮತ್ತು ಹೆಚ್ಚು ಹೆಚ್ಚು ಸಾವಯವ ಪದಾರ್ಥಗಳನ್ನ ಬಳಕೆ ಮಾಡೋದ್ರಿಂದ ಒಂದು ಆರೋಗ್ಯ ಸುಧಾರಣೆನೂ ಆಗತ್ತೆ, ಜೊತೆಯಲ್ಲಿ ಒಂದು ಭೂಮಿಯ ಒಂದು ಫಲವತ್ತತೆ ಜಾಸ್ತಿ ಆಗತ್ತೆ. ನಾವು ಈ ರೀತಿ ರೈತರ ಜಮೀನುಗಳಲ್ಲಿ ನಾವು ರೈತರಿಗೆ ಬೇಕಾದಂತ ಮಾಹಿತಿಯನ್ನ ಸ್ವತಃ ನಾವು ಹೋಗಿ ಅವರಿಗೆ ಬೇಕಾದ ಒಂದು ಸಣ್ಣ ಪುಟ್ಟ ಪರಿಕರಗಳನ್ನ ಕೊಟ್ಟು ನಾವು ಈ ರೀತಿ ಮಾಡ್ತಾ ಇದ್ದೀವಿ. ನೀವು ನೋಡ್ಬೋದು, ನಮ್ಮ OFR Chikkaballapur centre ಅಂದ್ರೆ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿನ ಕೆಳಗಡೆ ನಾವು ಕೆಲಸ ಮಾಡ್ತಾ ಆ ಅಖಿಲ ಭಾರತ ಸುಸಂಘಟಿತ ಸಂಶೋಧನಾ ಪ್ರಾಯೋಜನೆ ಸಮಗ್ರ ಕೃಷಿ ಪದ್ಧತಿಗಳು ಯೋಜನೆಯಲ್ಲಿ ಸುಮಾರು 600 ಜನ ರೈತರ ಜೊತೆ ಕೆಲಸ ಮಾಡ್ತಾ ಇದ್ದೀವಿ. 10 ಹಳ್ಳಿಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನಾವು ರೈತರ ಜೊತೆ ಕೆಲಸ ಮಾಡ್ತಾ ಒಂದು SCSP project ಅಂದ್ರೆ ಪರಿಶಿಷ್ಟ ಜಾತಿ ಉಪಯೋಜನೆ ಅಡಿಯಲ್ಲಿ ರೈತರಿಗೆ ನಾವು ಸಮಗ್ರ ಕೃಷಿಯನ್ನ ಪ್ರೇರೇಪಣೆ ಮಾಡಿದ್ಮೇಲೆ ಅವರ ಆದಾಯದಲ್ಲಿ ಹೆಚ್ಚಳ ಆಗಿರೋದು. ಪ್ರತಿ 1 ರೂಪಾಯಿ ಹೂಡಿಕೆಗೆ ಅವರು ಇವತ್ತು ಸಮಗ್ರ ಕೃಷಿಯಿಂದ 3 ರೂಪಾಯಿ 26 ಪೈಸೆ ಪ್ರಾಫಿಟ್ ಅನ್ನ ತೆಗಿತಾ ಇದ್ದಾರೆ. ಮತ್ತು ಇಲ್ಲಿ ಎಲ್ಲಾ ರೈತರ ಒಂದು ಸಕ್ಸಸ್ ಸ್ಟೋರಿಯನ್ನ ನಾವು ಇಲ್ಲಿ ಡಿಪಿಕ್ಟ್ ಮಾಡಿದ್ದೀವಿ. ನೀವು ನೋಡ್ಬೋದು, ಇವರೆಲ್ಲ ನಮ್ಮ ಯಶಸ್ವಿ ಸಮಗ್ರ ಕೃಷಿ ಮಾಡಿರುವಂತ ರೈತರು. ಈ ರೈತರು ಸಮಗ್ರ ಕೃಷಿಯನ್ನ ಅಳವಡಿಸ್ಕೊಂಡ್ಮೇಲೆ ಅವರ ಒಂದು ಆದಾಯದಲ್ಲಿ ಸುಧಾರಣೆಯನ್ನ ಕಾಣ್ತೀವಿ. ಜೊತೆಯಲ್ಲಿ ಮಣ್ಣಿನ ಫಲವತ್ತತೆಯು ಕೂಡ ಹೆಚ್ಚಾಗತ್ತೆ. ಇದೆಲ್ಲ ನಮಗೆ ಒಂದು ಸಮಗ್ರ ಕೃಷಿ ಮಾಡೋದ್ರಿಂದ ಕ್ರಮೇಣ ರೈತರು ಹೆಚ್ಚು ಹೆಚ್ಚು ಲಾಭ ಗಳಿಸ್ತಾರೆ ಮತ್ತು ಹೆಚ್ಚಿನ ಒಂದು ಆದಾಯವನ್ನು ಗಳಿಸ್ತಾರೆ ಅನ್ನೋದು ಹೇಳಕ್ ಇಷ್ಟಪಡ್ತೀವಿ. ಸೊ ಸಮಗ್ರ ಕೃಷಿ ಮಾಡ್ತಾ ಮಾಡ್ತಾ ಜೊತೆಯಲ್ಲಿ ಕೆಲವರು ಈ ಮುತ್ತು ಕೃಷಿ ಅಥವಾ ಪರ್ಲ್ ಕಲ್ಚರ್ ಅನ್ನ ಮಾಡ್ಬೋದು, ಜೇನು ಸಾಕಾಣಿಕೆಯನ್ನ ಮಾಡ್ಬೋದು, ಅಲಂಕಾರಿಕ ಮೀನುಗಳನ್ನ ಸಾಕ್ಬೋದು, ಅದೇ ತರ ಮಶ್ರೂಮ್ ಕಲ್ಟಿವೇಶನ್ ಏನು ಅಣಬೆ ಕೃಷಿಯನ್ನ ಮಾಡ್ಬೋದು ಮತ್ತು ಅಜೋಲವನ್ನ ನಾವು ಫೀಡ್ ಆಗಿ ಬಳಸೋದ್ರಿಂದ ನಾವು ಈ ಜಾನುವಾರುಗಳಿಗೆ ಕೊಡುವ ಫೀಡ್ನಲ್ಲಿ ಉಳಿತಾಯವನ್ನ ಮಾಡ್ಬೋದು. ಹಾಗಾಗಿ ಬನ್ನಿ ರೈತರೇ, ಸಮಗ್ರ ಕೃಷಿಯಲ್ಲಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೋಬೇಕು ಅಂದ್ರೆ ನೀವು ಈ ಕೃಷಿ ಮೇಳಕ್ಕೆ ಬನ್ನಿ. ನಮ್ಮ ಸ್ಟಾಲ್ ನಂಬರ್ 23ರಲ್ಲಿ ಹೆಚ್ಚಿನ ಮಾಹಿತಿಯನ್ನ ಕೊಡಲಾಗುವುದು.